1988ರಿಂದ ಈ ಒಂದು ಬಯಲಾಟದ ಕಲಾ ಸೇವೆಯಲ್ಲಿ ನಾನು ಕಲೆಯಲ್ಲಿ ಸಕ್ರಿಯವಾಗಿ ಭಾಗಿಯಾಗಿ, ಬಯಲಾಟಗಳಲ್ಲಿ ಭಾಗಿಯಾಗಿ ಮುಮ್ಮೇಳ ಆಡಲಿಕ್ಕೆ ಹೋಗ್ತಾ ಇದ್ದೇನೆ. 1988ರಲ್ಲಿ ಭಕ್ತ ಸುಧರ್ಮ ಕಾಳಗದಲ್ಲಿ ಅರ್ಜುನನ ಪಾತ್ರ ಮೊಟ್ಟ ಮೊದಲನೇ ಬಾರಿಗೆ ನಾನು ಆಡಿದ್ದು. ಅಲ್ಲಿಂದ ನನ್ನ ಜೀವನದಲ್ಲಿ ಬರ್ತಾ ಬರ್ತಾ ಕತೆ ಬುಕ್ಕ, ಬಯಲಾಟಗಳ ಕತೆ ಬುಕ್ಕ ನಡೆಸ್ತಾ ಬಂದಿದ್ದೇನೆ. ಅಲ್ಲಿಂದ ದಿನ ಸರ್ವೀಸಿನ ಪ್ರಕಾರ ನಾನು ಬಯಲಾಟಗಳಲ್ಲಿ ತಾಳ ಹಾಕಲಿಕ್ಕೆ ಹೋಗ್ತಾ ಇದ್ದೆ. ನಂತರದಲ್ಲಿ 1991-92ರಿಂದ ಪ್ರಥಮವಾಗಿ ಗೆಣಗ್ಯಾಳು ಒಂದು ಅಭಿಮನ್ಯು ಕಾಳಗದ ಬಯಲಾಟದಲ್ಲಿ ಪ್ರಥಮವಾಗಿ ಅಲ್ಲಿಂದ ಇಲ್ಲಿವರೆಗೆ ನಿರಂತರವಾಗಿ ನಾನು ಬಯಲಾಟಗಳಲ್ಲಿ ತಾಳ ಹಾಕಲಿಕ್ಕೆ, ಮುಮ್ಮೇಳ ಆಡಲಿಕ್ಕೆ ಹೋಗ್ತಾ ಇದ್ದೇನೆ. ನನ್ನ ಸರ್ವಿಸ್ ಇಲ್ಲಿಗೆ 37 ವರ್ಷ ಆಗಿದೆ. ಅದಕ್ಕಾಗಿ ಈ ಒಂದು ಕರ್ನಾಟಕ ಬಯಲಾಟ ಅಕಾಡೆಮಿ ಆಗಿರ್ಬೋದು, ಕನ್ನಡ ಸಂಸ್ಕೃತಿ ಇಲಾಖೆ ಆಗಿರ್ಬೋದು, ಈ ಒಂದು ಇಲ್ಲಿಗೆ ನನಗೆ 64 ವರ್ಷ ವಯಸ್ಸಾಗಿದೆ. ಇಲ್ಲಿ ನನಗೆ ಮಾಸಾಶನ ಕೂಡ ಇಲ್ಲ. ಮಾಸಾಶನಕ್ಕೆ ಅರ್ಜಿ ಹಾಕಿನಿ, ಮಾಸಾಶನ ಕೂಡ ಬಂದೇ ಇಲ್ಲ. ಮತ್ತು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಗೆ ಕೂಡ ನನಗೆ ಸಿಕ್ಕಿಲ್ಲ ಮತ್ತು ಅಕಾಡೆಮಿಯ ಪ್ರಶಸ್ತಿನೂ ಕೂಡ ಸಿಕ್ಕಿಲ್ಲ. ದಯಮಾಡಿ ಸರ್ಕಾರ, ಅರ್ಜಿ ಕೂಡ ನಾವು ಈಗಾಗಲೇ ಅಕಾಡೆಮಿಗೆ ಒಂದು ಎರಡು ಮೂರು ಸಾರಿ ಕೂಡ ಅಕಾಡೆಮಿಗೆ ನಾನು ಹಾಕಿದ್ದೀನಿ.
ಅರ್ಜಿ ಹಾಕಿದೀಯಾ?
ಅಲ್ಲಿ ಕೂಡ ನನಗೇನು ಯಾವುದು ಸಿಕ್ಕೇ ಇಲ್ಲ, ಸಂಬಳನೂ ಕೂಡ ಆಗಿಲ್ಲ. ಸರ್ಕಾರ ಮನಗೊಂಡು ನನಗೆ ಮಾಸಾಶನವನ್ನು ನೀಡಬೇಕು ಮತ್ತು ಈ ಒಂದು ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿ ಆಗಿರಲಿ, ಅಕಾಡೆಮಿ ಪ್ರಶಸ್ತಿ ಆಗಿರಲಿ, ನನಗೆ ಕೊಡಬೇಕಂತಂದು ಹೇಳಿ ನಾವೊಂದು ಸರ್ಕಾರನ ಒತ್ತಾಯ ಮಾಡಿ ಕೇಳ್ತಾ ಇದ್ದೇನೆ.